ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep thirty. ಆರು ವರ್ಷ ಐದು ತಿಂಗಳ ನಂತರ. ಮೋಹನ್, ಪೂಜೆಗೆ ಎಲ್ಲ ಸಿದ್ಧತೆ ಆಯಿತು, ಇನ್ನು ನಿನ್ನ ಮಗ ಸೊಸೆ ಬರುವುದೊಂದು ಬಾಕಿ ನೋಡೆಂದು ಕಣ್ಣು ಹೊಡೆದರು ಮಡದಿಗೆ. ಅಷ್ಟರಲ್ಲೇ ಹೊರಗಿಂದ ನಗುತ್ತಾ ಬಂದ ಸಾಮ್ರಾಟ್ ಎಲ್ಲರನ್ನೂ ನೋಡಿದವನು, ಎಲ್ಲಮ್ಮ ನನ್ನ ಹೆಂಡತಿ ಕಾಣ್ತಾನೇ ಇಲ್ಲ, ಸುತ್ತಲೂ ನೋಡಿದ್ದ. ಲಹರಿ ನಗುತ್ತಾ ಕೂಗಿದರು ಸುಗುಣ. ಅಯ್ಯೋ ಬಂದೆ ಬಂದೆ, ಏನಪ್ಪ ಒಂಚೂರು ಮೇಕಪ್ ಮಾಡ್ಕೊಳ್ಳೋಕ್ಕೂ ಬಿಡಲ್ಲ ಇವ್ರು ಎನ್ನುತ್ತಲೇ ಸೀರೆಯ ನೆರಿಗೆ ಹಿಡಿದು ನಿಧಾನವಾಗಿ ಹೆಜ್ಜೆ ಹಾಕಿದಳು ತುಂಟಿ. ಏನ್ರಿ ಯಜಮಾನ್ರೆ, ಪೂಜೆಗೆ ಪಂಚೆ ಹಾಕ್ಕೊಳ್ಬೇಕೆಂಬ ಜ್ಞಾನ ಇಲ್ವಾ? ಎಷ್ಟು ಅಂತ ನಾನು ನಿನ್ನ ಸೇವೆ ಮಾಡುವುದಪ್ಪಾ? ತಲೆ ಮೇಲೆ ಕೈ ಹೊತ್ತಳು. ಅವಳ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಕರು. ಏನು ಮಾಡೋದು ಹೆಂಡ್ತಿ, ನನಗೆ ಪಂಚೆ ಹಾಕಿ ನಡೆಯೋಕೆ ಬರೋಲ್ಲ, ಮುಖ ಸಪ್ಪಗೆ ಮಾಡಿ ನುಡಿದ ನಮ್ಮ ವಿಜಯ್ ಸಾಮ್ರಾಟ್. ಹೇಳ್ಕೊಳ್ಳೋಕೆ ಮಾತ್ರ ಇಷ್ಟುದ್ದ ಬೆಳೆದಿದೀಯ, ವೇಸ್ಟ್ ಫೆಲೋ ಗೊಣಗಿದಳು. ಲೇಯ್ ಏನಂದೆ? ಅವಳ ಕಿವಿ ಹಿಂಡಿದವ ಅವಳನ್ನು ಎತ್ತಿಕೊಂಡು, ಚೋಟುದ್ದ ಇಲ್ಲ ನನ್ನ ಮೇಲೆ ಹವಾಜಾಗ್ತೀಯಾ? ತಲೆ ಅಲ್ಲಾಡಿಸಿದ. ಕೆಳಗಿಳಿಸು ಎಂದವಳು. ಹೇ ಕೂತ್ಕೋ ಇಲ್ಲಿ ಯಜಮಾನ್ರೇ, ಅವಳ ಧಾಟಿಗೆ ನಗುತ್ತಾ ಅವಳ ಸಮ ಕುಳಿತ ತನ್ನ ಮೊಣಕಾಲೂರಿ. ಇವಾಗ ನೀನು ಕೂಡ ನನ್ನ ಹೈಟ್ ಇದೆಯಾ? ಹಾ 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 ಸುಂದ್ರಿ, ಅವಳ ಮೂಗಿಂಡಿದ ಶ್ರಾವಣಿ. ಬನ್ನಿ ಎಲ್ಲ ಪೂಜೆಗೆ ಸಮಯ ಆಯಿತು ಅಂದು ಸತ್ಯನಾರಾಯಣ ಪೂಜೆ. ಆದಿ ಮತ್ತೆ ಲಯ ಮದುವೆ ಆದ ಮಾರನೇ ದಿನ ಎಲ್ಲ ಪೂಜೆ ಸಂತೋಷವಾಗಿ ನೆರವೇರಿತು. ಲಹರಿ ತರಲೆ ಮುಂದುವರೆದಿತ್ತು. ಪೂಜೆಯಲ್ಲಿಟ್ಟ ಎಲ್ಲ ವಸ್ತುಗಳ ಮೇಲೂ ಅವಳ ಹಾವಳಿ ಶುರುವಾಗಿತ್ತು. ಸಾಮ್ರಾಟ್ಗಂತೂ ಅವಳನ್ನು ಹಿಡಿಯುವುದೇ ಒಂದು ಕೆಲಸ, ಯಾಕಂದರೆ ಅವಳು ಅವನ ಮಾತು ಮಾತ್ರ ಕೇಳೋದು. ಮೋಹನ್, ಪಂಚಮಿ ಪುಟ್ಟ, ಈ ನನ್ನ ಮೊಮ್ಮಗಳು ಅವ್ರ ಯಜಮಾನ್ರ ಮಾತು ಬಿಟ್ಟರೆ ನಿನ್ನ ಮಾತು ಕೇಳೋಲ್ಲ ನೋಡು. ಪಂಚಮಿ, ಹಾ ದೊಡ್ಡ, ನನಗೆ ಅನುಮಾನ ಇವಳು ನನ್ನ ಮಗಳೇನಾ ಅಂತ ಬೇಸರದ ಮುಖ ಮಾಡಿ ಹೇಳಿದ್ಲು. ಆದಿ, ತಾವೇನು ಕಡಿಮೆ ಟಾರ್ಚರ್ ಕೊಡ್ತೀರಾ? ಅದು ಹೇಗೆ ತಡೆದಿದ್ದಾನೋ ನಮ್ಮ ಭಾವ. ಎಲ್ಲೋ ಇರುವ ಭಾವನನ್ನ ನೆನೆದು ದುಃಖಪಟ್ಟ ಆದಿ. ಅಣ್ಣ, ಅಜ್ಜ, ಸಾಕು ನಿಮ್ಮ ಜಗಳ, ಪೂಜೆ ಕಡೆ ಗಮನ ಹರಿಸಿ. ಪೂಜೆ ಮುಗಿದ ನಂತರ ಲಹರಿ ಜೊತೆಗೆ ಆಟವಾಡುತ್ತಿದ್ದ ಮಗನನ್ನ ನೋಡಿದ ಸುಗುಣ ಮಾತು ಶುರು ಮಾಡಿದ್ರು. ವಿಜು ಕರೆದರು ನಡುಗುವ ಸ್ವರದಲ್ಲಿ. ಹಾ ಅಮ್ಮ ಹೇಳಿ, ಅವರ ಕಡೆ ನೋಡದೆಯೇ ಹೇಳಿದ. ಅವರಿಬ್ಬರ ಆಟ ಮುಂದುವರೆದಿತ್ತು. ಇನ್ನು ಎಷ್ಟು ದಿನ ಅಂತ ನೀನು ಒಂಟಿಯಾಗಿರ್ತೀಯ? ಇನ್ನೊಂದು ಮದುವೆ. ಸಾಕು ಮಾಡಿ ಅಮ್ಮ, ಇಡೀ ಬಂಗಲೆಯ ಟಾಪ್ ಕಿತ್ತೋಗುವಂತೆ ಕಿರುಚಿದ್ದ. ಒಂದು ಬಾರಿ ಹೇಳಿದರೆ ಅರ್ಥ ಆಗಲ್ವಾ ನಿಮಗೆ? ಇನ್ಮೇಲೆ ಈ ಮನೆಗೂ ಬರೋಲ್ಲ ನಾನು, ಪದೇ ಪದೇ ಅದೇ ರಾಗ ಎತ್ತಿದ್ರೆ. ಮೋಹನ್, ಅದು ಹಾಗಲ್ವೋ, ನನ್ನ ಫ್ರೆಂಡ್ ಮಗಳ್. ಅಂಗೈ ಅಡ್ಡ ಹಿಡಿದವನು ಅವರ ಮಾತು ತಡೆಯುವಂತೆ. ಅಮ್ಮ, ನಿಮ್ಮ ಯಜಮಾನ್ರಿಗೆ ತಿಳಿಸ್ಬಿಡಿ, ನನಗೆ ಒಂದು ಬಾರಿ ಮಾಡಿದ ಉಪಕಾರವೇ ಹೊರಲಾರದಷ್ಟಿದೆ, ಮತ್ತೆ ಅದನ್ನು ಹೊರೋಕೆ ನಾನು ಸಿದ್ಧವಿಲ್ಲ. ಅದು ಹಾಗಲ್ವೋ, ನಿನ್ನ ಜೀವನಕ್ಕೂ ಸಂಗಾತಿ ನಿಧಾನವಾಗಿ ತೊದಲಿದರು ಶ್ರಾವಣಿ. ಅಜ್ಜಿ ತಾತ ಇವರ ಮಾತನ್ನೇ ಆಲಿಸಿ ಆಲಿಸುತ್ತಿದ್ರು.
ನನ್ನ ಜೀವನಕ್ಕೆ ಸಂಗಾತಿ ಒಬ್ಬಳೇ, ಅದು ಹೃದಯ ಮಾತ್ರ. ಅವಳು ಈ ಭೂಮಿಯಲ್ಲಿಲ್ಲವಷ್ಟೇ, ಆದರೆ ಅವಳು ನನ್ನ ಪ್ರತಿ ಉಸಿರಲ್ಲೂ ನೆಲೆಸಿದ್ದಾಳೆ. ನನ್ನ ಆತ್ಮ ಸಂಗಾತಿ, ನನ್ನ ಹೃದಯದ ಪ್ರತಿ ಬಡಿತ ನನ್ನ ಹೃದಯ. ಇನ್ನೊಮ್ಮೆ ಮದುವೆ ಮಾತು ಬಂದರೆ ಇಲ್ಲೊಬ್ಬ ಮಗ ಇದ್ದನೆನ್ನುವುದು ಮರೆತು ಬಿಡಿ. ದೃಢವಾಗಿ ನುಡಿದವನು ದಡದಡ ನಡೆದು ಬಿಟ್ಟ. ಮನೋಹರ್, ಅಣ್ಣ, ನಮ್ಮ ವಿಜುನ ಬದಲಾಯಿಸೋಕೆ ಆಗೋದೇ ಇಲ್ವಾ? ಕಂಬನಿ ಜಾರಿತವರ ಕಣ್ಣಲ್ಲಿ. ತಾತ, ಎಲ್ಲ ನೀವೇ ಮಾಡ್ಕೊಂಡದ್ದು, ಅನುಭವಿಸಿ. ಆದಿ, ಲಯ, ನೀವಿದ್ರ ಬಗ್ಗೆ ಯೋಚಿಸಬೇಡಿ, ನಡೀರೋ. ಆದಿ, ಹೇಗೆ ಯೋಚಿಸದಿರಲಿ ತಾತ, ನನ್ನಣ್ಣನ ಜೀವನ ಹಾಳಾಗಿ ನಾನು ಮಾತ್ರ ಹೇಗೆ ನೆಮ್ಮದಿಯಾಗಿರಲಿ? ದುಃಖದಲ್ಲಿ ನುಡಿದ. ತಲೆ ತಗ್ಗಿಸಿ ಕುಳಿತಿದ್ಲು ಪಂಚಮಿ. ಇವರ ಮಾತನ್ನೆಲ್ಲ ತನ್ನ ಪುಟ್ಟ ಪುಟ್ಟ ಕಣ್ಗಳಿಂದ ಪಿಳಿಪಿಳಿ ನೋಡುತ್ತಿದ್ದಳು ಪೋರಿ ಲಹರಿ. ಕಾಲ್ಗೆಜ್ಜೆ ಕೈನಲ್ಲಿ ಹಿಡಿದು ಸೂರು ದಿಟ್ಟಿಸುತ್ತಿದ್ದನವ. ಬಂದವಳು ಅಬ್ಬಬ್ಬಾ ಸಾಕು ಸಾಕಾಯ್ತು. ಪುಟ್ಟ ಸೀರೆಯ ಅಂಚಿನಿಂದ ಗಾಳಿ ಬೀಸಿಕೊಳ್ಳುತ್ತಾ ಕುಳಿತವಳು ಏನೋ ಮನೆ ಕೆಲಸವನ್ನೆಲ್ಲ ತಾನೊಬ್ಬಳೇ ಮಾಡಿ ಬಂದಂತೆ. ಅವನು ಮಾತನಾಡದಿದ್ದುದು ನೋಡಿ ಎರಡೂ ಕೈ ಗಲ್ಲದ ಮೇಲಿಟ್ಟುಕೊಂಡು ಕುಳಿತಳು ಮುಖ ಊದಿಸಿಕೊಂಡು. ಅವನು ನೋಡಿಯೂ ನೋಡದಂತೆ ಕುಳಿತಿದ್ದ. ಒಮ್ಮೆ ಅವನ ಕಡೆ ನೋಡುವುದು, ಮತ್ತೆ ತನ್ನ ಮೊದಲನೇ ಭಂಗಿಯಲ್ಲೇ ಕುಳಿತುಕೊಳ್ಳುವುದ ಮಾಡುತ್ತಿದ್ದವಳನ್ನ ನೋಡಿ ಅವನ ಬೇಸರ ಮಾಯವಾಗಿತ್ತು. ಏನೇ ಹೆಂಡ್ತಿ, ಯಾಕೆ ಹಾಗೆ ಕೂತಿದೀಯ? ನೋಡು, ನಾನಿನ್ನೂ ಚೆನ್ನಾಗೇ ಇದ್ದೀನಿ, ಯಾಕೆ ಯೋಚನೆ ಮಾಡ್ತೀಯಾ? ಹೋಗ್ರಿರೀ, ನಿಮ್ಗೆ ನನ್ನ ಮೇಲೆ ಚೂರೂ ಪ್ರೀತಿ ಇಲ್ಲ, ಮೂತಿ ಉಬ್ಬಿಸಿ ನುಡಿದಳು ಅವನನ್ನು ದೂರುವಂತೆ. ಬಾಯಿ ಮೇಲೆ ಬೆರಳಿಟ್ಟ. ಇಷ್ಟಿಲ್ಲ ಆಗಲೇ ನಿಂಗೆ ಪ್ರೀತಿ ಬಗ್ಗೆ ಮಾತಾಡ್ತೀಯಾ? ಹ್ಞೂ ಮತ್ತೆ, ನಮ್ಮಮ್ಮ ಹಿಂಗೇ ಬೇಜಾರಾದಾಗ ನಮ್ಮ ಪಪ್ಪ ಬಂದು ನಮ್ಮಮ್ಮನ ಈ ರೀತಿಯಲ್ಲಿ ಹಗ್ ಮಾಡಿ ಚಿನ್ನ ಬಂಗಾರ ಮಾತಾಡೆ ಅಂತಾರೆ. ಆದರೆ ನೀನು ಹಾಗೆ ಹೇಳಲೇ ಇಲ್ಲ. ತಲೆ ತಲೆ ಚೆಚ್ಚಿಕೊಂಡವ, ಈ ಎರಡು ಗೂಬೆಗಳಿಗೆ ಹೇಳಬೇಕು, ಮಗು ಮುಂದೆ ತಮ್ಮ ಪ್ರೀತಿ ಪ್ರದರ್ಶ ಪ್ರದರ್ಶನಕ್ಕಿಡಬೇಡಿ ಅಂತ. ಅವಳನ್ನು ಬಾಚಿಕೊಂಡವ, ಸಾರಿ ಸಾರಿ ಸಾರಿ, ಓಕೆನಾ? ಮಾಮ ಮಾಮ, ತಾತನ ಮೇಲೆ ಯಾಕೆ ನೀನು ಕೋಪ ಮಾಡಿಕೊಂಡೆ? ನಿಂಗದೆಲ್ಲ ಹೇಳಬೇಕಾ? ಅದು ದೊಡ್ಡವರ ಮಾತು, ಅವಳನ್ನು ಮುದ್ದು ಮಾಡುತ್ತಾ ನುಡಿದ. ಹೇ ಬಿಡು ಮಾಮ, ನೋಡು ನಾನು ನಿನ್ನ ಹೈಟ್ ಇದ್ದೀನಿ ಅಂತೇಳಿ ಅವಳ ಅವನ ತೊಡೆಯ ಮೇಲೆ ಕಾಲಿಟ್ಟು ಎದ್ದು ನಿಂತಳು. ಹೆಂಡ್ತಿ, ಇಷ್ಟೊಂದೆಲ್ಲ ಸ್ಮಾರ್ಟ್ನೆಸ್ ಬೇಡಮ್ಮ, ಮುಗುಳ್ನಕ್ಕ. ಮಾಮ ಬೇಜಾರಾಗಿ ಕೂಗಿದಳು ಅವಳ ಮಡಿಲಲ್ಲಿದ್ದವಳು ತಲೆ ಎತ್ತಿ. ಏನು ಅಮ್ಮೋರು ಇಷ್ಟು ದಿನ ಯಜಮಾನ್ರೇ ಅಂತಿದ್ದವಳು ಮಾಮ ಅಂತಿದ್ಯಾ? ಮಾಮ ನಿಂಗೆ ಮದುವೆ ಆಯ್ತಾ? ಯಾರು ಮಾಮ ಆ ಅತ್ತೆ? ಪುಟ್ಟುಡುಗಿ ಬಾಯಲ್ಲಿ ದೊಡ್ಡ ಮಾತು ಬಂದಿದ್ದವು. ಇದೆಲ್ಲ ನಿಂಗೆ ಯಾರು ಹೇಳಿದ್ದು? ಅಜ್ಜ ಅಜ್ಜಿ ಮಾತಾಡ್ತಾ ಇದ್ರು, ನಾನೆಲ್ಲ ಕೇಳಿಸ್ಕೊಂಡೆ. ಮಕ್ಕಳ ಮನಸ್ಸೇ ಹಾಗೆ, ಅವುಗಳಿಗೆ ಸರಿ ತಪ್ಪು ಯಾವುದೂ ತಿಳಿಯುವುದಿಲ್ಲ. ಅವುಗಳ ಮುಂದೆ ನಾವೇನು ಮಾತಾಡ್ತೀವೋ ಅದನ್ನೇ ಅವು ಕಲಿಯುವುದು. ಹಾಂ, ಹಾಗಿದೆಯಲ್ಲ, ನನ್ನ ಮಡ್ಲಲ್ಲೇ ಕೂತಿದೆಯಲ್ಲ ನೀನೇ, ಮುಗುಳ್ನಕ್ಕು ತುಂಟತನದಲ್ಲಿ ನುಡಿದ. ನಾಚಿತು ಹುಡುಗಿ. ಅಯ್ಯೋ ಮಾಮ, ನಾನಲ್ಲ, ಹೇಳು ಹೇಳು ಮಾಮ, ಯಾರು ಆ ಅತ್ತೆ?
ಹೇಳು ಮಮ್ಮ, ಎಲ್ಲಿ ಆ ಅತ್ತೆ? ಹಠವಿಡಿದಳು. ನೀನು ಸೇಮ್ ನಿಮ್ಮ ಅಮ್ಮನಾಗೆ ಕಣೆ, ಹಿಡ್ದಿದ್ದೇ ಹಠ ಅಲ್ವಾ? ಹ್ಞೂ ಹೌದು, ಇವಾಗ ಹೇಳು, ಎಲ್ಲಿ ಅತ್ತೆ? ಅವ ಹಾಗೆ ಮಲಗಿಕೊಂಡ. ಅವನ ಎದೆಯ ಮೇಲೆ ಕುಳಿತವಳು ತನ್ನ ಗಲ್ಲಕ್ಕೆ ಕೈ ಆನಿಸಿ ಅವನ ಮುಖವನ್ನೇ ದಿಟ್ಟಿಸಿದಳು. ನಿನ್ನತ್ತೆ ಎಷ್ಟು ಒಳ್ಳೆಯವಳು ಅಂದರೆ ತನಗೆ ವಿಷ ಉಣಿಸಿದವರಿಗೂ ಅಮೃತ ನೀಡುವಂಥ ಹೃದಯಶಾಲಿ. ಅವಳ ಬಗ್ಗೆ ಹೇಳಲು ನಾನು ಖಂಡಿತ ಯೋಗ್ ಯೋಗ್ಯನಲ್ಲ ಹೆಂಡ್ತಿ. ಮಾಮ ಮುಖ ಸಣ್ಣದು ಮಾಡಿದಳು. ಏನು? ಅವಳ ಕಡೆ ನೋಡಿದ. ಇವಾಗ ಹೇಳಿದ್ಯಲ್ಲ, ಹಾಗಂದ್ರೆ ಏನು? ಜೋರಾಗಿ ನಕ್ಕವನು, ನೀನೇ ಅಲ್ವಾ ಅತ್ತೆ ಬಗ್ಗೆ ಹೇಳು ಅಂದದ್ದು, ಹಾಗಂತ ನೀನು ನಮ್ಮ ಟೀಚರ್ ಥರ ಹೇಳೋದಾ? ಮುಖ ದಪ್ಪ ಮಾಡಿದಳು. ನಿಂಗವೆಲ್ಲ ಅರ್ಥ ಹೋಗಲ್ಲ, ತಗೋ ಈ ಚಾಕ್ಲೇಟ್, ಹೋಗಿ ಎಂಜಾಯ್ ಮಾಡು. ನಿಮ್ಮಮ್ಮನಿಗೆ ತೋರಿಸ್ಬೇಡ, ಮತ್ತೆ ನನ್ನ ಮೇಲೆ ಯುದ್ಧ ಸಾರಿ ಬಿಡ್ತಾಳೆ. ಮಾಮ, ನಾನು ಅಂಥ ಕೆಲಸ ಮಾಡ್ತೀನಾ? ನಾನು ತುಂಬ ಬುದ್ಧಿವಂತೆ ಅಂತ ಗೊತ್ತಿಲ್ವಾ ನಿನಗೆ? ಆಹಾಹಾ ಗೊತ್ತಮ್ಮ, ತಿನ್ನೋದ್ರಲ್ಲಿ ಬಿಟ್ಟರೆ ಓದೋದ್ರಲ್ಲಿ ಮೊಟ್ಟೆ ಅಂತನೂ ಗೊತ್ತು. ಮಾಮ ಮುನಿಸಿಕೊಂಡವಳು ಪಟಪಟನೆ ಅಲ್ಲಿಂದ ಓಡಿದಳು. ಮುಗುಳ್ನಕ್ಕವನು. ಆದರೆ ಅವನ ಮನಸ್ಸು ಪೂರ್ತಿಯಾಗಿ ರಾಡಿಯಾಗಿತ್ತು. ಅವನ ಮನ ಆರು ವರ್ಷದ ಹಿಂದೆ ಓಡಿತ್ತು. ಇಲ್ಲಿಂದ ಹೋದ ಸರಿಯಾಗಿ ಎಂಟು ತಿಂಗಳ ಹತ್ತನೇ ದಿನಕ್ಕೆ ಕೆಂಚನಿಂದ ಕರೆಯೊಂದು ಬಂದು ತಲುಪಿತ್ತು. ವಿಜಯಪ್ಪ, ಇಲ್ಲಿ ಏನೋ ನಡೆಯಬಾರದ್ದು ನಡೆದಿದೆ ಅನ್ನುವ ವಾಸನೆ ಬರ್ತಿದೆ. ಹೃದಯಮ್ಮ ಮನೆಯಲ್ಲಿಲ್ಲ. ಕೇಳಿದರೆ ಅವ್ರ ಅಪ್ಪನ ಮನೆಗೆ ಹೋಗ್ಯಾರೆ ಅಂತವ್ರೆ. ಆದರೆ ಒಂದು ತಿಂಗಳಿನಿಂದ ಅವರು ಫೋನ್ಗೂ ಸಿಕ್ಕಿಲ್ಲ. ನೀವೇ ಬರಬೇಕು, ಅದೇನೆಂದು ವಿಚಾರಿಸಬೇಕು. ಅಪ್ಪನಿಗೆ ಫೋನ್ ಮಾಡಿದಾಗೆಲ್ಲ ಎಲ್ಲರೂ ಚೆನ್ನಾಗಿದ್ದಾರೆ ಎಂದೇ ಹೇಳ್ತಿದ್ರಲ್ಲ. ನನಗೆ ಸಿಗುತ್ತಿದ್ದದ್ದೇ ಒಂದು ಗಳಿಗೆ. ಆ ಸಮಯದಲ್ಲೇ ಫೋನ್ ಮಾಡಿ ಮನೆಯವರನ್ನು ವಿಚಾರಿಸುತ್ತಿದ್ದೆ. ಇದರ ನಡುವೆ ಹಾರ್ಟ್ಗೆ ಫೋನ್ ಮಾಡಿದರೆ ಅವಳ ಫೋನ್ ರೀಚ್ ಆಗ್ತಾ ಇರಲಿಲ್ಲ. ಕೇಳಿದ್ದಕ್ಕೆ ಬಂದ ಉತ್ತರ ಅವಳ ಫೋನ್ ಕೆಟ್ಟೋಗಿದೆ ಅಂತಲೇ. ನಾನು ಎಲ್ಲ ಕ್ಷೇಮವೆಂದೇ ತಿಳಿದು ಸುಮ್ಮನಾಗಿದ್ದೆ. ಆದರೆ ಕೆಂಚನ ಕಾಲ್ ನಾನು ಬರುವಂತೆ ಮಾಡಿತ್ತು. ಅಂದು ಬೆಳಗ್ಗೆ ಸುಮಾರು ಏಳರ ಸಮಯ ನಾನು ಮನೆಗೆ ಬಂದಾಗ ಹೃದಯಳನ್ನು ನೋಡಲು ಅವಳು ಮನೆಯಲ್ಲಿಲ್ಲವೆಂದು ತಿಳಿದಿತ್ತು. ಆದರೂ ಬಂದಿರುವಳೇನೋ ಎಂದು ಉಲ್ಲಾಸದಲ್ಲೇ ಮನೆಗೆ ಬಂದು ರೂಮಿಗೆ ಹೋಗಿದ್ದೆ. ಕೆಂಚ ಹೇಳಿದಂತೆ ನನ್ನ ರೂಮ್ ಅನಾಥವಾಗಿ ಬಿದ್ದಿತ್ತು. ಅಲ್ಲಿ ಡೈಲಿ ಕ್ಲೀನ್ ಮಾಡುತ್ತಿದ್ದಾರೆ ವಿನಃ ಯಾರೂ ಇದ್ದ ಕುರುಹು ಇರಲಿಲ್ಲ. ಅದೇ ವೇಗದಲ್ಲಿ ಕೆಳಗೆ ಬಂದಿದ್ದೆ. ಮನೆಯವರೆಲ್ಲ ನನ್ನ ಮುಂದೆ ನಿಂತಿದ್ರು. ಅಮ್ಮ, ಎಲ್ಲಿ ಹೃದಯ? ಅವನ ಪ್ರಶ್ ಪ್ರಶ್ನೆ ತೀಕ್ಷ್ಣವಾಗಿತ್ತು. ಸುಗುಣ ಗಂಡನ ಕಡೆ ನೋಡಿದರು. ಅವನಿಗೆ ಅರ್ಥವಾಯಿತು. ಅಪ್ಪ, ಎಲ್ಲಿ ಹೃದಯ? ಅವನ ತಾಳ್ಮೆ ಕುಂದುತ್ತಲೇ ಇತ್ತು. ಇಲ್ಲಿಲ್ಲ, ಹಿಂದೆ ಕೈ ಕಟ್ಟಿದವರು ಎದೆಯುಬ್ಬಿಸಿ ಹೇಳಿದರು, ಏನೋ ಮಹಾನ್ ಸಾಧನೆ ಮಾಡಿದಂತೆ. ಅಂದರೆ? ಕಣ್ಣು ಕಿರಿದಾಗಿಸಿ ಕೇಳಿದ್ದ. ಅವ್ರ ಅಪ್ಪನ ಮನೇಲಿದ್ದಾಳೆ. ಎಷ್ಟು ದಿನವಾಯಿತು ಅವಳು ಹೋಗಿ? ನನಗ್ಯಾಕೆ ಹೇಳಲಿಲ್ಲ? ನನ್ನ ಬಳಿ ಯಾಕೆ ಚೆನ್ನಾಗಿದ್ದಾಳೆ ಎಂದು ಸುಳ್ಳು ಹೇಳಿದ್ರಿ? ಅದೇ ಕೋಪದಲ್ಲಿ ಬಂತು ಮಾತು. ನೀನೋದ ದಿನವೇ, ತಕ್ಷಣ ನುಡಿದರು. ಅಂದರೆ ನಾನಿಲ್ಲ ಅಂದರೆ ನನ್ನ ಹೆಂಡತಿಗೆ ಈ ಮನೆಯಲ್ಲಿ ಸ್ಥಾನ ಇಲ್ವಾ? ಹಲ್ಲು ಕಚ್ಚಿ ನುಡಿದ. ಅವಳು ಯಾವ ಸೀಮೆ ಹೆಂಡ್ತಿ ನಿನಗೆ? ನಮ್ಮ ಕ್ಷಮ್ ಸಾವಿಗೆ ಅವಳೇ ತಾನೇ ಕಾರಣ. ನೀನು ಯಾಕೆ ಅವಳ ಮೋಡಿಯಲ್ಲಿ ಸಿಲುಕಿಕೊಂಡಿದೀಯಾ? ಆಚೆ ಬಾ ಮಗನೇ. ಸಾಕಪ್ಪ, ಇನ್ನೇನು ಹೇಳಬೇಡಿ. ಮೊದಲು ಹೇಳಿ ಹೃದಯ ಯಾಕೆ ಇಲ್ಲಿಂದ ಹೋದ್ಲು ಅಂತ.
ಅಲ್ಲೂ ಹಲ್ಲು ಕಚ್ಚಿ ನುಡಿದು ಕೋಪದಲ್ಲಿ ಕೇಳಿದ್ದ ಆದಿ. ಅಣ್ಣ, ಅತ್ತಿಗೆ ಇಲ್ಲಿಂದ ಹೋಗೋಕೆ ಕಾರಣ ದೊಡ್ಡಪ್ಪ ಮತ್ತೆ ಪಂಚಮಿನೇ ಅಣ್ಣ. ಕಾರಣ ದುಃಖಿಸುತ್ತಾ ಹೇಳಿದ್ದ. ಏನು ಹೇಳ್ತಿದೀಯಾ ನೀನು? ಮತ್ತೆ ನಂಗ್ಯಾಕೆ ಹೇಳಲಿಲ್ಲ? ಹೇಳೋಕೆ ಬಿಟ್ರೆ ಅಲ್ವಾ ಹೇಳೋದು. ನೀನೋದ ಮರುಗಳಿಗೆಯಲ್ಲೇ ನಾನು ಲಯನ ಬಿಟ್ಟು ಬರೋಕೆ ಅವ್ರೂರಿಗೆ ಹೊರಟೆ. ಆದರೆ ಸಂಜೆ ನಾನು ಬಂದಾಗ ನಿನ್ನ ರೂಮಿಂದ ದೊಡ್ಡ ದೊಡ್ಡ ಗಲಾಟೆ ಕೇಳಿಸ್ತಿತ್ತು. ಯಾಕೆ ಅಂತ ಹೋಗಿ ನೋಡಿದಾಗ. ಮಾವ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಯಾರು ಈ ಕ್ಷಮ್ ಅಂತ ಅಳುತ್ತಾ ನುಡಿಯುತ್ತಿದ್ದಳು ಹೃದಯ. ಪಂಚಮಿ, ಗೊತ್ತಿಲ್ಲದೆ ಅವನ ಜೀವನದಲ್ಲಿ ಇಷ್ಟೆಲ್ಲ ಆಟವಾಡಿದೆಯಾ? ನೋಡು ಪಂಚಮಿ, ನೀನು ಏನು ಹೇಳ್ತಿದ್ಯಾ ಅದನ್ನು ಸರಿಯಾಗಿ ಹೇಳು. ದಯವಿಟ್ಟು ಯಾವುದೇ ಆಪಾದನೆ ನನ್ನ ಮೇಲೆ ಹೊರೆಸಬೇಡ. ಅವಳ ಕಣ್ಣಲ್ಲಿ ಕಂಬನಿ ಜಾರಿತು. ಅಜ್ಜಿ, ನೋಡು ಮೋಹನ, ಅದೇನು ಕೇಳಬೇಕಿತ್ತು ಅದನ್ನು ನೀನು ವಿಜು ಇದ್ದಾಗಲೇ ಕೇಳಬೇಕಿತ್ತು. ಅವನೋದ ನಂತರ ಮನೆ ಸೊಸೆ ಕಣ್ಣೀರು ಹಾಕೋದು ಸರಿಯಲ್ಲ ಸಿಡುಕಿದ್ರು. ಅಮ್ಮ, ನಿನಗೆ ಈ ವಿಷಯ ಎಲ್ಲ ಗೊತ್ತಾಗಲ್ಲ. ಇನ್ಮೇಲೆ ಈಕೆಗೆ ಈ ಮನೆಯಲ್ಲಿ ಸ್ಥಾನ ಇಲ್ಲ, ಇಲ್ಲ, ಇಲ್ಲ ಅಷ್ಟೇ. ಸಿಡಿಲೇ ಬಡಿದಂಗಾಗಿತ್ತು ಹೃದಯಾಳಿಗೆ. ಒಂದು ರೀತಿಯಲ್ಲಿ ನಕ್ಕಿದ್ದಳು ಪಂಚಮಿ. ನಾನು ಈ ಮನೆ ಹೊಸಿಲು ತುಳಿಯಬೇಕು ಅಂದರೆ ನೀನು ಈ ಮನೆಯಲ್ಲಿರಬಾರ್ದು ಅಂದಿದ್ದಳು ಅಣ್ಣ. ಪಂಚಮಿ ದುಃಖಿಸುತ್ತಾ ನುಡಿದಿದ್ದ ಆದಿ. ಅಂದು ತಂಗಿ ಕಡೆ ನೋಡಿ ಎರಡನೇ ಬಾರಿ ಏಟು ಕೊಟ್ಟಿದ್ದೆ. ಇನ್ನೂ ಸಮಾಧಾನಾಗಿರಲಿ ಸಮಾಧಾನವಾಗಿರಲಿಲ್ವಾ ಪಂಚಮಿ ನಿನಗೆ? ಅಂದು ಅಣ್ಣ ನನ್ನ ಮದುವೆಗೆ ನಿನ್ನ ಹೆಂಡತಿ ಇರಬಾರ್ದು, ಅವಳು ಮುಖ ನೋಡಿದ್ರೆ ನನಗೆ ಹಳೆಯದೆಲ್ಲ ಕಣ್ಮುಂದೆ ಬರುತ್ತೆ. ನಾನು ಆಕಾಶ್ನ ಮದುವೆ ಆಗಬೇಕು ಅಂದರೆ ನಿನ್ನ ಸೋ ಕಾಲ್ಡ್ ಹೆಂಡತಿ ಇರಬಾರ್ದು ಅಂದಿದ್ದೆ ಅಲ್ವಾ? ನಿನಗೆ ನೋವಾಗಬಾರ್ದು ಅಂತಲೇ ನಾನವತ್ತು ಅವಳಿಗೆ ಮದುವೆ ವಿಷಯ ಹೇಳಲಿಲ್ಲ. ನಿಮ್ಗಳ ಜೊತೆಗೆ ನಾನು ಅವಳನ್ನು ಹೊರಗಿನವನಂತೆಯೇ ಟ್ರೀಟ್ ಮಾಡಿದೆ. ಆಕೆ ನಿನ್ನಷ್ಟು ಸ್ಟ್ರಾಂಗ್ ಅಲ್ಲ ಪಂಚಮಿ, ತುಂಬ ಭಾವಜೀವಿ. ನಾನು ಅವಳನ್ನು ಹತ್ತಿರದಿಂದ ಬಲ್ಲೆ. ಅಷ್ಟು ಮಾತ್ರ ಸಾಲದಂತ ಅವಳನ್ನು ಇಲ್ಲಿಂದಲೂ ಯಾಕೆ ಹೊರಗೆ ಹಾಕಿದ್ರಿ? ಮಾತಾಡಿ, ಆನ್ಸರ್ ಮೀ ಕಿರುಚಿದ. ಯಾಕಂದ್ರೆ ಅವಳ ಮಾತು ನೆನಪಾಗುವ ಮೊದಲೇ ಲಹರಿ ಮತ್ತೊಮ್ಮೆ ಬಂದಿದ್ದಳು. ಅರೆ ಯಜಮಾನ್ರೇ, ಊಟ ಮಾಡೋಲ್ವಾ? ಅವಳ ಮಾತಿಗೆ ವಾಸ್ತವಕ್ಕೆ ಬಂದವ, ನನ್ನ ಹೆಂಡತಿ ತಿನ್ನಿಸಿದ್ರೆ ಮಾತ್ರ. ಅಯ್ಯೋ, ನೀನಿನ್ನೂ ಚಿಕ್ಕ ಪಾಪು ನೋಡು, ನಿಂಗೆ ತಿನ್ನಿಸೋಕೆ ಬೇರೆ ಕರ್ಮ ಕರ್ಮ ಹಣೆ ಚೆಚ್ಚಿಕೊಂಡಳು. ಅವಳ ಪುಟ್ಟ ಮಡಿಲಲ್ಲಿ ತಲೆಯಿಟ್ಟ. ಅವನ ತಲೆ ಅವರಮ್ಮ ಇವಳಿಗೆ ತಟ್ಟಿ ಮಲಗಿಸುವಂತೆ ತಟ್ಟಿದವಳು, ಅಯ್ಯೋ ಮಾಮ, ನಿನ್ನ ತಲೆ ಎಷ್ಟು ಭಾರ ಇದೆ ಗೊತ್ತಾ? ಅವನ ತಲೆ ಅಲ್ಲ ಭಾರ ಇರೋದು, ಅದರಲ್ಲಿನ ಚಿಂತೆ. ಬಾಗಿಲಿನಿಂದ ಬಂದ ಧ್ವನಿಗೆ ಅತ್ತ ತಿರುಗಿದ ಸೌಂದರ್ಯ ನಿಂತಿದ್ದರು. ಅತ್ತೆ ಬನ್ನಿ, ಅಲ್ಲೇ ಯಾಕೆ ನಿಂತ್ರಿ? ಪಂಚಮಿ ಮದುವೆ ಮುಗಿದಾಗ ಹೋದವರು ಇಂದೇ ಆ ಮನೆಗೆ ಬಂದದ್ದು ಅವರು. ಗೋಡೆಯಲ್ಲಿ ಕಂಡ ದೊಡ್ಡ ಫೋಟೋ ನೋಡಿದರು ಹೃದಯಾಳದ್ದು. ಆದರೆ ಅದರ ಮುಂದೆ ಗಂಧದ ಕಡ್ಡಿ ಇರಲಿಲ್ಲ. ಅವಳ ಫೋಟೋಗೆ ಒಂದು ಹಾರವೂ ಇರಲಿಲ್ಲ. ಪಕ್ಕದಲ್ಲೇ ಅದನ್ನು ಮೀರಿಸುವ ಇಬ್ಬರ ಫೋಟೋ ಇತ್ತು. ಅದರಲ್ಲಿ ಹೃದಯ ಸಾಮ್ರಾಟ್ನೇ ನೋಡುತ್ತಿದ್ದಳು. ಅವನು ಇವಳನ್ನೇ ದಿಟ್ಟಿಸುತ್ತಿದ್ದ. ಆ ಫೋಟೋ ತೆಗೆದದ್ದು ಉದಯ್, ಊರಿಂದ ಬಂದವಳೊಡನೆ ಮಾತನಾಡುತ್ತಿರುವಾಗ. ಒಳಗೆ ಬಂದ ಸೌಂದರ್ಯ, ವಿಜು ಅವನ ತಲೆ ನೇವರಿಸಿದರು. ಹೇಳಿ ಅತ್ತೆ, ಸೋತವನಂತೆ ಬಂದಿತ್ತು ಅವನ ಧ್ವನಿ. ಅದು ಬೇಡ ಅತ್ತೆ, ನೀವು ಏನೂ ಹೇಳಲು ಹೊರಟಿದ್ದೀರೋ ಅದನ್ನು ಕೇಳಲು ಈ ವಿಜಯನ ಹೃದಯ ಅಷ್ಟು ಗಟ್ಟಿ ಇಲ್ಲ.
ಯುಗಗಳಾದರೂ ನನ್ನ ಜೀವನ ಸಂಗಾತಿ ಒಬ್ಬಳೇ. ಅವಳ ನೆನಪೇ ಸಾಕೆನಗೆ. ಮುಂದುವರೆಯುವುದು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನನಗೆ ಗೊತ್ತಾಗ್ತಾ ಇದೆ ನಿಮ್ಮೆಲ್ಲರ ಕಮೆಂಟಲ್ಲಿ ಕತೆ ನಿಮಗೆ ಎಷ್ಟು ಇಷ್ಟ ಆಗ್ತಿದೆ ಅಂತ. ದಿನವೂ ಮಿಸ್ ಮಾಡದೆ ಹೃದಯ ಸಾಮ್ರಾಟ್ ಎಪಿಸೋಡ್ ಹಾಕ್ತಾ ಇರ್ತೀನಿ. ಹಾಗೆ ನೀವು ಮಿಸ್ ಮಾಡದೆ ಹೃದಯ ಸಾಮ್ರಾಟ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಒಂದು ಲೈನಲ್ಲಿ ತಿಳಿಸಿ, ಓಕೆನಾ? ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.